ರೋಗದ ಬಗ್ಗೆ ಹೆದರಬೇಡಿ. ಸಣ್ಣ ರೋಗ ಬಂದರೆ ಕ್ಲೀನಿಂಗ್ ಪ್ರೋಸೆಸ್ ಅಂದ್ಕೊಳ್ಳಿ, ದೊಡ್ಡ ರೋಗ ಬಂದರೆ ತಪ್ಪಿಗೆ ಶಿಕ್ಷೆ. The punishment awarded by nature is called disease. ಈ ಚಿಕನ್ ಗುನ್ಯಾ ಅಂತ ಬಂತು ಕೆಲವ್ರಿಗೆಲ್ಲ ಈಗೊಂದು ಎಂಟತ್ತು ವರ್ಷದಲ್ಲಿ, ಹೌದಲ್ಲ? ಅನುಭವ ಇರ್ಬೇಕು. ನಿಮ್ಮೂರಿಗೂ ಬಂದಿತ್ತಾ ಚಿಕನ್ ಗುನ್ಯಾ? ನಿಮ್ಮೂರಿಗೆ ಜಲ್ದಿ ಬರ್ತದೆ ಸ್ವಲ್ಪ, ಯಾಕಂದ್ರೆ ರೋಗಗಳಿಗೆ ರೊಕ್ಕಿಷ್ಟನ್ ಕಂಡ್ರೆ ಭಾಳ ಪ್ರೀತಿ, ರೋಗಗಳಿಗೆ ಭಾಳ ಪ್ರೀತಿ. ಚಿಕನ್ ಗುನ್ಯಾ ಬಂತು, ಎಷ್ಟು ಬಂತು ಅಂದರೆ, ನಾನು ಅರಸೀಕೆರೆಯಲ್ಲಿ ಪ್ರವಚನ ಮಾಡ್ತಿದ್ದೆ ಎರಡು ಸಾವಿರದ ಆರರಲ್ಲಿ, ಗೋಕಾಕಲ್ಲಿ ಪ್ರವಚನ ಮಾಡ್ತಿದ್ದೆ. ಅಲ್ಲೆಲ್ಲ ಚಿಕನ್ ಗುನ್ಯಾ ಹೆಂಗ್ ಬರ್ತಿತ್ತಂದ್ರೆ ಎದ್ದಳಕ್ಕೆ ಬಿಡ್ತಿರ್ಲಿಲ್ಲ, ತೆವಳ್ಕೊಂಡು ಅಡ್ಡಾಡಿದ್ರು ಪಾಪ ಕೆಲವರೆಲ್ಲ. ಆಚೆ ಹೋಗ್ಬೇಕಾದ್ರೆ ತೆವಳ್ಕೊಂಡು ಹೋಗ್ಬೇಕು, ಹಾಸಿಗೆಗೆ ಹೋಗ್ಬೇಕಾದ್ರೆ ತೆವಳ್ಕೊಂಡು ಹೋಗ್ಬೇಕು, ಅಡಿಗೆ ಮನೆಗೆ ಹೋಗ್ಬೇಕಾದ್ರೆ ತೆವಳ್ಕೊಂಡು, ಇಂಥ ಸ್ಥಿತಿ ಬಂದ್ಬಿಡ್ತು. ಯಾಕೆ ಬಂತು ಚಿಕನ್ ಗುನ್ಯಾ? ಚಿಕನ್ ಗುನ್ಯಾ ಯಾಕೆ ಬಂತು? ಸೊಳ್ಳೆಗಳು ಜಾಸ್ತಿ ಆದವು. ತಾಂಜೇನಿಯಾದಲ್ಲಿ ಶುರುವಾಯ್ತಂತಿದು. ಚಿಕೋನ್ ಅಂದ್ರೆ ಬಾಗಿ ನಡೆಯುವ ರೋಗ ಅಂತ ಅಲ್ಲಿ ಬಹಳ ಬರ್ತಿತ್ತಂತೆ. ಗುನ್ಯ ಅಂದ್ರೆ ರೋಗ ತಾಂಜೇನಿಯಾ ಭಾಷೆಯಲ್ಲಿ, ಚಿಕೋನ್ ಅಂದ್ರೆ ಬಾಗಿ ನಡೆಯೋದು ಅಂತ. ಯಾಕೆ ಬಂತು ಅಂದ್ರೆ ನಾನು ಹೇಳ್ತಿದ್ದೆ, ಇವಾಗೆಲ್ಲ ಸಣ್ಣ ಸಣ್ಣ ಬಾಗಿಲಿಡೋದು ಬಿಟ್ಬಿಟ್ಟವ್ರೆ. ಹಿಂದೆ ಮನೆಗಳಿಗೆ, ಗುಡಿಗಳಿಗೆ, ಮಠಗಳಿಗೆ ಸಣ್ಣ ಸಣ್ಣ ಬಾಗಿಲಿಡ್ತಿದ್ರು, ಬಗ್ಗಿ ಹೋಗ್ಲಿ, ಬಾಗೋದನ್ನ ಕಲೀಲಿ ಅಂತ. ಈಗ ಯಾರೂ ಬಗ್ಗದೇ ಇಲ್ಲ, ಎಲ್ಲರೂ ನೇರವಾಗಿ ಸಟದ ಅಡ್ಡಾಡ್ತಾರ. ಅದಕ್ಕೆ ಚಿಕನ್ ಗುನ್ಯಾ ಸ್ವಲ್ಪ ಬಾಗ್ಸೋಣಪ್ಪ ಅಂತ ಬಂದಿರ್ಬೇಕು ಅಂತ ಗೊತ್ತಾಯ್ತಾ? ಆದ್ರಿಂದ ಚಿಕನ್ ಗುನ್ಯಾ ಬಹಳ ಜನರಿಗೆ ನೋವು ಕೊಡ್ತು, ಬಹಳ ಜನರಿಗೆ ನೋವು ಕೊಡ್ತು. ಚಿಕನ್ ಗುನ್ಯಾನ ಕೇವಲ ಉಪವಾಸದಿಂದ ನಿಂಬೆಹಣ್ಣಿನ ರಸ, ಜೇನುತುಪ್ಪ, ಅರಿಶಿಣದ ನೀರು, ಸ್ವಲ್ಪ ನೋವು ಬಂದ ಕೂಡಲೇ ಅರಿಶಿಣದ ನೀರು ಕೊಡೋಕೆ ಶುರು ಮಾಡ್ತಿದ್ವಿ, ಬಿಸಿನೀರು. ಅದರಿಂದ ಎಷ್ಟೋ ಜನರಿಗೆ ಚಿಕನ್ ಗುನ್ಯಾ ಬರಲಿಲ್ಲ. ಈ ಥರ ಚಿಕನ್ ಗುನ್ಯಾ ಇರಲಿ, ಮಲೇರಿಯಾ ಇರಲಿ, ಇವಾಗ ಡೆಂಗು ಅಂತ ಬಹಳ ಬಹಳ ಸುಪರಿಚಿತವಾಗಿ ಬರ್ತಾ ಇದೆ ಡೆಂಗು. ಅಸ್ವಚ್ಛತೆ ಇದ್ದರೆ, ಸೊಳ್ಳೆಗಳ ಸಂತಾನ ಜಾಸ್ತಿ ಆದರೆ ನಮ್ಗೆ ಅನೇಕ ಕಾಯಿಲೆಗಳು ಬರಬಹುದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡ್ಕೋಬಾರ್ದು. ಈಗ ಚಿಕನ್ ಗುನ್ಯಾ ಅಫೆಕ್ಟೆಡ್ ಪ್ಲೇಸಲ್ಲೇ ಇದ್ದೀವಿ ನಾವು. ಎಲ್ಲೆಲ್ಲಿ ಚಿಕನ್ ಗುನ್ಯಾ ಬಾಧಿತ ಜಾಗಗಳಿದ್ವೋ ಅಲ್ಲೇ ನಾವಿದ್ವಿ. ನಾವು ಐದಾರು ಜನ ಇರ್ತಿದ್ವಿ, ನಮ್ಗೆ ಯಾರಿಗೂ ಚಿಕನ್ ಗುನ್ಯಾ ಬರಲಿಲ್ಲ. ಯಾಕೆ? ಬೆಳಗ್ಗೆ ಸರಿಯಾದ ಸಮಯಕ್ಕೆ ಏಳ್ತಿದ್ವಿ, ವಾರಕ್ಕೊಂದ್ಸಾರಿ ಉಪವಾಸ ಮಾಡ್ತಿದ್ವಿ ಅವಾಗ, ಜೊತೆಗೆ ಸೊಳ್ಳೆಗಳು ಬರಲಾರ್ದಂಗೆ ಏನಾದ್ರು ವ್ಯವಸ್ಥೆ ಮಾಡ್ತಿದ್ವಿ, ಜೊತೆಗೆ ಆಹಾರದಲ್ಲಿ ನಿಯಂತ್ರಣ ಇಟ್ಕೊಂಡಿದ್ವಿ. ಹಾಗಾಗಿ ಯಾರಿಗೂ ಚಿಕನ್ ಗುನ್ಯಾ ಬರಲಿಲ್ಲ. ಅದಕ್ಕೆ ನಾವು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡ್ತದೆ ಪ್ರಕೃತಿ, ಅದೇ ರೋಗ, ಅದೇ ರೋಗ. ಇನ್ನೊಬ್ಬ ಡಾಕ್ಟರ್ ಹೇಳ್ತಾನೆ, the language of the body is called disease. The language of the body, language ಅಂದ್ರೆ ಭಾಷೆ. ಮಗುವಿನ ಭಾಷೆ ಯಾವುದು? ಬೇಗ ಹೇಳಿ ನೋಡೋಣ. ಮಗುವಿನ ಭಾಷೆ ಕೇಳಿಸ್ವಲ್ದು.
ಅಳೋದಾ? ಹಾ, ಯಾವುದೋ ಒಂದು ಊರಲ್ಲಿ ಕೇಳಿದೆ, ಮಗುವಿನ ಭಾಷೆ ಯಾವುದಂದ್ರೆ ಮಾತೃಭಾಷೆ ಅಂದ್ರೆ ಅವರು. ಮಗುವಿಗೆ ಈಗ ಸದ್ಯಕ್ಕೆ ಮಾತೃಭಾಷೆನೂ ಬರಲ್ಲ, ಮಾತೃಭಾಷೆನೂ ಬರಲ್ಲ ಅದಕ್ಕೆ. ಅದರ ಭಾಷೆ ಅಳುವುದು, ನಗುವುದು. ಹಿತ ಆದ್ರೆ ನಗ್ತದೆ, ಅಹಿತ ಆದ್ರೆ ಅಳ್ತದೆ. ಇದೇ ಅಳು ನಗುವೇ ಮಗುವಿನ ಭಾಷೆ. ಹಾಗೆ ಶರೀರಕ್ಕೆ ಭಾಷೆ ಇದೆ. ಈಗ ಒಂದು ಭಾಷೆ ಹೇಳ್ತೀನಿ ನಿಮಗೆ. ಈ ಒಂದು ನಿಮ್ಮ ಕಡೆ ಏನಂತೀರಿ, ಹುಳಿ ತೇಗು ಅಂತಾರೆ ನಮ್ಮ ಕಡೆ ಎಲ್ಲ. ಬಹಳ ತಿಂದು ಅಜೀರ್ಣ ಆದ್ರೆ ಕೆಟ್ಟ ವಾಸನೆ ಬರ್ತದೆ, ಹೊಟ್ಟೆ ಒಳಗಡೆಯಿಂದ ತೇಗ್ ಬರ್ತದೆ. ಆ ತೇಗ್ ಎಷ್ಟು ಕೆಟ್ಟದಾಗಿರ್ತದೆ ಅಂದ್ರೆ ಕೆಳಗಡೆ ಹೋಗದೆ ಮೇಲ್ ಬರ್ತಿರ್ತದೆ. ಅರ್ಥ ಆಯ್ತಲ್ವಾ? ಅಷ್ಟು ಕೆಟ್ಟ ವಾಸನೆ ಇರ್ತದೆ. ಏನಂತೀರಿ ನಿಮ್ಮ ಕಡೆ ಅದಕ್ಕೆ, ಹುಳಿ ತೇಗಿಗೆ? ಹಾ, ಕಮರ್ಡೇಗು. ಕಮರ್ಡೇಗು. ಆ ಕಮರ್ಡೇಗೆ ಯಾಕೆ ಬರ್ತದೆ ಗೊತ್ತೇನ? ಕೆಲವ್ರು ಕಮರ್ಡೇಗೆ ಬಂದ್ರು ತಿನ್ನೋದು ಬಿಡಂಗಿಲ್ರಿ. ಹಾ, ನಿಂಬೆಹಣ್ಣು ಸೋಡಾ ಹಾಕೊಂಡು ಉಪ್ಪಿನಕಾಯಿ ನಾಲ್ಗೆಗೆ ಹಚ್ಕೊಂಡು, ನಾಲ್ಗೆನೂ ರುಚಿ ಕಳ್ಕೊಂಡಿರ್ತದ ಅವಾಗ. ಏನಾದ್ರೂ ಮಾಡಿ ಒಟ್ಟು ತಿನ್ಲೇಬೇಕಂತಾರ ಅವ್ರು, ತಿನ್ನೋದಂತೂ ಬಿಡಂಗಿಲ್ಲ. ಈ ಕಮರ್ಡೆಗೆ ಯಾಕೆ ಬರ್ತದಂದ್ರೆ ಅದು ಲ್ಯಾಂಗ್ವೇಜ್ ಆಫ್ the body. ಹೊಟ್ಟೆಯಲ್ಲಿ ಆಹಾರ ಕೆಟ್ಟರೆ, ಕೊಳತ್ರೆ ಹೇಳ್ತಾ ಇದೆ ಅದು, ಇನ್ನೇನು ಹಾಕಬೇಡೋ ಮಾರಾಯ, ಒಳಗಡೆದೇ ಕೆಟ್ಟೈತಿ, ಅದನ್ನು ಹೊರಗಾಕ ಮೊದಲು ಅಂತ ಹೇಳುತ್ತೆ. ನೀವು ಕೇಳಲ್ಲ ಅದನ್ನು, ನೀವು ಕೇಳಲ್ಲ. ಏನೇನೋ ಮಾಡಿ ಸಾಹಸ ಮಾಡಿ ಮತ್ತು ತುಂಬದು ತುಂಬದು, ಅದಕ್ಕೆ ಅಪೆಂಡಿಕ್ಸ್ ಆಗತ್ತೆ, ಅದಕ್ಕೆ ಅಲ್ಸರ್ ಆಗುತ್ತೆ, ಅದಕ್ಕೆ ಇನ್ನೊಂದು ಬರುತ್ತೆ, ಇನ್ನೊಂದು ಬರ್ತದೆ, ಇನ್ನೊಂದು ಬರ್ತದೆ. ಹುಳಿ ತೇಗ್ ಬಂದಾಗ indication you have to be fasting. ಉಪವಾಸ ಇರ್ಬೇಕು, ನೀನು ಉಪವಾಸ ಮಾಡಬೇಕು, ನೀನು ಉಪವಾಸ ಇರಬೇಕು ಅಂತ ಹೇಳುತ್ತೆ. ಆದ್ರೆ ನಾವು ಬಿಡತ್ತೆ ಬಿಡಲ್ಲ. ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು ಲ್ಯಾಂಗ್ವೇಜ್ ಆಫ್ the body. ಮುಳ್ಳು ಚುಚ್ಚುತ್ತೆ, ಮುಳ್ಳು ಚುಚ್ಚುತ್ತೆ, ಒಳಗಡೆ ಮುಳ್ಳು ಮುರಿದು ಬಿಡ್ತದೆ. ಅದು ಮಾತಾಡುತ್ತೆ, ಕಾಲು ಮಾತಾಡ್ತಿರ್ತದೆ ಯಾವಾಗಲೂ ಪಟ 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 ಹೊಡಿತಿರ್ತದೆ. ನೀವು ಅದನ್ನು ಗಮನಿಸೋದೇ ಇಲ್ಲ. ಮತ್ತು ಕೀವಾಗ್ತದೆ, ಕೀವಿನ ಮೂಲಕ ಮಾತಾಡುತ್ತೆ, ಹೊಡೆತದ ಮೂಲಕ ಮಾತಾಡುತ್ತೆ, ನೋವಿನ ಮೂಲಕ ಮಾತಾಡುತ್ತೆ. ಯಾರು ಗಮನಿಸಲ್ವಾ? ತಲೆನೋವು ಬಂದರೂ ಕೂಡ ಅಜೀರ್ಣದ ಸಂಕೇತ ಅಂತ ಹೇಳ್ತಾರೆ. ಒಬ್ಬರು ಡಾಕ್ಟರ್ ಒಂದು ಘಟನೆ ಹೇಳಿದ್ರು. ನಿಮ್ಮ ಧಾರವಾಡದಲ್ಲಿ ಒಬ್ಬರು ಬಹಳ ಫೇಮಸ್ ಡಾಕ್ಟರ್ ಅದಾರ, ನಿತಿನ್ ಚಂದ್ರ ಅತಿಕಾಳ್ ಅಂತ ಹೇಳಿ. ನೀವು ಯಾರಾದ್ರೂ ಹೋಗಿರ್ಬೇಕು, ಜಾಂಡೀಸ್ ಸ್ಪೆಷಲಿಸ್ಟ್ ಅಂತ ಹೇಳ್ತಾರೆ ಅವ್ರಿಗೆ. ಕೂಡಲ ಸಂಗಮಕ್ಕೆ ಬಂದಿದ್ರು ಈಗ ಒಂದು ಇಪ್ಪತ್ತು ವರ್ಷದಿಂದ. ಅಲ್ಲಿ ಶರಣಮೇಳದಲ್ಲಿ ಒಂದು ಭಾಷಣ ಮಾಡುವಾಗ ಅವ್ರೊಂದು ಮಾತು ಹೇಳಿದ್ರು. ಹೀಗೆ ಒಬ್ಬ ಡಾಕ್ಟರ್ ಹತ್ರ ಹೋದಂತ ಪೇಷಂಟ್, ಅವಸರದ ಪೇಷಂಟ್ ಅವನು, ಅವಸರ ಅವಸರ. ಈ ಪೇಷಂಟು ಅವಸರ, ಡಾಕ್ಟರ್ ಅವನಿಗಿಂತ ಅವಸರ. ಯಾಕೆ ಡಾಕ್ಟರ್ ಹತ್ರ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಡಾಕ್ಟರ್ ಹತ್ರ ಹೋದ, ತಲೆ ನೋಯ್ತಾ ಇದೆ, ತಲೆ ನೋಯ್ತಾ ಇದೆ. ಅವಾಗ ಖಾಯಂ ಪೇಷಂಟ್ ಅವ್ರಿಗೆ, ಮಾತ್ರೆ ಕೊಡ್ರಿ ಮಾತ್ರೆ ಕೊಡ್ರಿ ಅಂದ. ಡಾಕ್ಟರ್ ಯಾವುದೋ ಒಂದು ಮಾತ್ರೆ ಬರೆದ್ರು, ಕೊಟ್ಟು ಕಳಿಸಿದ್ರು. ಇವನು ಮರುದಿವ್ಸನೇ ಡಾಕ್ಟರ್ ಹತ್ರ ಓಡ್ ಬಂದ. ಡಾಕ್ಟ್ರೇ thank you very much, thank you very much ಅಂದ.
ಧನ್ಯವಾದಗಳು ನಿಮಗೆ ಅಂದ. ಯಾಕೆಂದ್ರೆ ಇಷ್ಟು ದಿವಸ ತಲೆನೋವಿಗೆ ಮಾತ್ರೆ ಕೊಟ್ಟರೆ ಐದು ದಿವಸ ಆರು ದಿವಸ ಆದ್ಮೇಲೆ ಬರ್ತಿದ್ದ, ಈಗ ಮರುದಿವ್ಸನೇ ವಾಪಸ್ ಬಂದ್ಬಿಟ್ಟ. ಮತ್ತು ಅದಲ್ಲದೆ ಖುಷಿ ಖುಷಿಯಾಗಿದ್ದಾನೆ, thanks ಹೇಳ್ತಿದ್ದಾನಂತೆ. ಏನಪ್ಪ ಅಂದ್ರು, ಏನ್ರಿ ಅದ್ಭುತ ಮಾತ್ರೆ ಕೊಟ್ಟಿದ್ದೀರಿ, ನನ್ನ ತಲೆನೋವು ಒಂದ್ ದಿವ್ಸಕ್ಕೆ ಹುಷಾರಾಗೋಗ್ಬಿಡ್ತು. ಡಾಕ್ಟ್ರಿಗೆ ಆಶ್ಚರ್ಯ, ಕನಿಷ್ಠ ಪಕ್ಷ ಮೂರು ದಿವಸ ನಾಲ್ಕು ದಿವಸ ಐದು ದಿವಸ ಬೇಕು ಅಂಥದ್ರಲ್ಲಿ ನಿನಗೆ ಐದೇ ಒಂದೇ ಒಂದು ದಿವಸದಲ್ಲಿ ಹುಷಾರಾಗೋ ಮಾತ್ರೆ ಯಾವ್ದಾದ್ರು ಚೀಟಿ ಕೊಡಲಿ ನೋಡ್ತಾರೆ, ಚೀಟಿ ಇಸ್ಕೊಂಡು ನೋಡ್ತಾರೆ, ಅದು ಬೇದಿ ಮಾತ್ರೆ, ಬೇದಿ ಆಗೋ ಮಾತ್ರೆ ಕೊಟ್ಬಿಟ್ರೆ. ಇವನಿಗೆ ಹೋಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಸರಿ ಜಾಡಿಸ್ಬಿಟ್ಟೈತೆ ಹೊಟ್ಟೆ, ತಲೆನೋವು ಆರಾಮಾಯ್ತಂತೆ. ನೋಡ್ರಿ ತಾಯಂದ್ರೆ, ಹೊಟ್ಟೆ ಜಾಡಿಸಿದ್ರೆ ತಲೆ ಆರಾಮಾಗ್ತದೆ, ಎಲ್ಲಿಂದ ಎಲ್ಲಿಂದ ಸಂಬಂಧ ನೋಡ್ರಿ. ಹೊಟ್ಟೆ ಸಿಕ್ಕಾಪಟ್ಟಿ ತುಂಬಿತ್ತು, ತಲೆನೋವು ಡ್ಯಾನ್ಸ್ ಮಾಡಕ್ ಶುರು ಆಗ್ತದೆ. ಗೊತ್ತಾಯ್ತಲ್ವಾ? ಆದ್ರಿಂದ ನಾವಿಲ್ಲಿ ತಿಳ್ಕೊಬೇಕು, ಹೊಟ್ಟೆಯನ್ನು ಚೆನ್ನಾಗಿ ಇಟ್ಕೊಳ್ಳಿ, ಹೊಟ್ಟೆಯನ್ನು ಚೆನ್ನಾಗಿ ಇಟ್ಕೊಳ್ಳಿ. ರೋಗ ಬಂದ್ರೆ ಹೆದರಬೇಡಿ, ರೋಗ ಬಂದ್ರೆ ಚಿಕಿತ್ಸೆ ಔಷಧಿಗಳಲ್ಲಿ ರೋಗ ಎಲ್ಲ ಹುಡ್ಕಕ್ ಹೋಗ್ಬೇಡಿ. ಇನ್ನು ಈ ಔಷಧಿಗಳ ಸಂಖ್ಯೆ ಹೇಳ್ತೀನಿ ನಿಮಗೆ, ಔಷಧಿಗಳ ಬಗ್ಗೆ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಇವಾಗ ಅಂತ. ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ವಿಶ್ವ ಆರೋಗ್ಯ ಸಂಸ್ಥೆ ಅಂತ ಒಂದಿದೆ, ಗೊತ್ತಲ್ವಾ? ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತ ಒಂದಿದೆ. ಇಡೀ ವಿಶ್ವದ ಜನರ ಆರೋಗ್ಯದ ಜವಾಬ್ದಾರಿಯನ್ನು ಹೊತ್ತಂಥದ್ದು. ಅವರು ಒಂದು ಸಮೀಕ್ಷೆ ಮಾಡಿಸಿದ್ರು, ಒಂದು ಕಮಿಟಿ ನೇಮಕ ಮಾಡಿದರು, ಒಂದು ಸಮೀಕ್ಷೆ ಮಾಡಿದರು. ಇಡೀ ವಿಶ್ವದ ಜನರ ಆರೋಗ್ಯವನ್ನು ಕಾಪಾಡಲಿಕ್ಕೆ, ಇಡೀ ವಿಶ್ವದ ಜನರಿಗೆ ಆರೋ ರೋಗಗಳ ಪರಿಹಾರ ಮಾಡೋಕ್ಕೆ ಎಷ್ಟು ರೀತಿಯ ಔಷಧಿಗಳು ಬೇಕು ಅಂತ ಹೇಳಿ ಒಂದು ಸಮೀಕ್ಷೆ ಮಾಡಿದರು. ವರ್ಷಾನುಗಟ್ಟಲೆ ಅಡ್ಡಾಡಿ ಡಾಕ್ಟರ್ಗಳದ್ದು ವಿಜ್ಞಾನಿಗಳದ್ದು ಎಲ್ಲರದ್ದು ಅಭಿಪ್ರಾಯ ತಗೊಂಡು ಒಂದು ಸಮೀಕ್ಷೆ ಮಾಡಿದರು. ಆ ಸಮೀಕ್ಷೆ ಹೇಳ್ತಾ ಇತ್ತು ಏನಪ್ಪಾ ಅಂದ್ರೆ, ಎರಡು ನೂರು ರೀತಿಯ ಔಷಧಿಗಳು ಸಾಕು, ಇಡೀ ಪ್ರಪಂಚದ ಜನರ ಎಲ್ಲ ರೋಗಗಳನ್ನು ನಿವಾರಣೆ ಮಾಡಲಿಕ್ಕೆ ಎರಡು ನೂರು ರೀತಿಯ ಔಷಧಿಗಳು ಸಾಕು ಅಂತ ಹೇಳ್ತು. ಅದೇ ಸಂದರ್ಭಕ್ಕೆ ನಮ್ಮ ಸರ್ಕಾರದವರು, ಕೇಂದ್ರ ಸರ್ಕಾರದ ಆರೋಗ್ಯ ಇಲಾಖೆಯವರು ಒಂದು ಸಮೀಕ್ಷೆ ಮಾಡಿದರು, ಭಾರತೀಯರ ಆರೋಗ್ಯವನ್ನು ಕಾಪಾಡಲಿಕ್ಕೆ ಎಷ್ಟು ರೀತಿಯ ಔಷಧಿ ಬೇಕು ಅಂತ ಹೇಳಿ. ಅದರಿಂದ ಬಂದಿದ್ದ ರಿಪೋರ್ಟ್ ಏನಪ್ಪಾ ಅಂತಂದ್ರೆ ಒಂದು ನೂರ ಹದಿನೇಳು ರೀತಿಯ ಔಷಧಿಗಳು ಸಾಕು ಅಂತ ಬಂತು. ಆದರೆ ಈವಾಗ ಪ್ರಪಂಚದಲ್ಲಿ ಮಾರಾಟವಾಗ್ತಾ ಇರ್ತಕ್ಕಂಥ ಔಷಧಿಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು. ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಔಷಧಿಗಳು ಮಾರಾಟ ಆಗ್ತಿದ್ದಾವೆ. ನಮ್ಮ ದೇಶದಲ್ಲಿ ವರ್ಷಕ್ಕೆ ಸಾವಿರಾರು ಕೋಟಿ ರೂಪಾಯಿ, ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಬೇರೆ ಬೇರೆ ಔಷಧಿಗಳನ್ನು ಖರೀದಿ ಮಾಡೋಕ್ಕೆ ಬೇರೆ ದೇಶಗಳಿಗೆ ನಾವು ಕೊಡ್ತೀವಿ. ನಾವು ದುಡ್ದಿದ್ರಲ್ಲಿ ಹೆಚ್ಚಾಗಿ ಔಷಧಿಗಳಿಗೆ ಹಾಕ್ತಾ ಇದ್ದೇವೆ, ಔಷಧಿಗಳಿಗೆ ಹಾಕ್ತಾ ಇದ್ದೀವಿ. ಈಗ ಎಲ್ಲ ಮನೆಗಳು ಸಾಮಾನ್ಯವಾಗಿ ಒಂದು ಸಣ್ಣ ಮೆಡಿಕಲ್ ಸ್ಟೋರ್, ಮಿಡಿ ಮೆರಿ ಮಿಡಿ ಮಿನಿ ಮೆಡಿಕಲ್ ಸ್ಟೋರ್ ಆಗ್ಬಿಟ್ಟಿದ್ದಾವೆ.
ಯಾಕೆ? ಗಂಡಂಗೊಂದು ಕಾಯಿಲೆ, ಹೆಂಡತಿಗೊಂದು ಕಾಯಿಲೆ, ಮಗನಿಗೊಂದು ಕಾಯಿಲೆ, ಸೊಸೆಗೊಂದು ಕಾಯಿಲೆ, ಮಗಳಿಗೊಂದು ಕಾಯಿಲೆ, ಅಳಿಗೊಂದು ಕಾಯಿಲೆ, ಅಜ್ಜಂಗೊಂದು ಕಾಯಿಲೆ, ಅಜ್ಜಿಗೊಂದು ಕಾಯಿಲೆ. ಮತ್ತು ಎಲ್ರದ್ದು ಮ್ಯಾನೇಜ್ ಆಗಬೇಕು, ಎಲ್ರಿಗೂ ಚಿಕಿತ್ಸೆ ಬೇಕು ಅಂದರೆ ಒಂದು ಕಪಾಟ್, ಔಷಧಿ ಕಪಾಟ ಇರಬೇಕಾಗ್ತದೆ ಮನೆಯಲ್ಲಿ. ಆ ಮಟ್ಟಕ್ಕೆ ಬಂದಿದ್ದೀವಿ. ಈಗೊಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ಒಂದು ಮಾತು ಹೇಳ್ತಿದ್ರು, every ill has got a pill ಅಂತೇಳಿ. ಅರ್ಥ ಆಗ್ತಿದೆಯಾ ನಿಮಗೆಲ್ಲ? ಅರ್ಥ ಆಗ್ತಾ ಇದೆಯಾ? Every ill has got a pill ಅನ್ನೋಂಥ ನಂಬಿಕೆ ಇತ್ತು. ಎಲ್ಲ ಔಷಧಿಗಳಿಗೂ ಮಾತ್ರೆ ಕೊಡ್ತೀವಿ ನಾವು, ಎಲ್ಲ ರೋಗಗಳಿಗೂ ನಾವು ಮಾತ್ರೆ ಕೊಡ್ತೀವಿ ಅನ್ನುವ ಮಾತನ್ನು ಹೇಳ್ತಾ ಇದ್ರು. ಈವಾಗ ಒಂದೊಂದೇ ಒಂದೊಂದೇ ಔಷಧಿ, ಒಂದೊಂದೇ ಒಂದೊಂದೇ ಮಾತ್ರೆ ಡಿಸ್ಪ್ರೂವ್ ಆಗ್ತಾ ಇದೆ. ಈಗ ಅದನ್ನು ತಗೋಬೇಡಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಲವತ್ತು ವರ್ಷದಿಂದ ಒಂದು ಇಂಜೆಕ್ಷನ್ ಇತ್ತು. ಆ ಇಂಜೆಕ್ಷನ್ ಎಲ್ಲ ಕಾಯಿಲೆಗಳಿಗೂ ರಾಮಬಾಣ ಅಂತಿದ್ರು. ಎಲ್ಲ ಕಾಯಿಲೆಗಳಿಗೂ ರಾಮಬಾಣ ಅಂತಿದ್ರು. ಯಾವುದು? Penicillin injection. ಅದನ್ನು ಕಂಡು ಹಿಡಿದಂತಹ ಅಲೆಕ್ಸಾಂಡರ್ ಫ್ಲೇಮಿಂಗ್ಗೆ ನೋಬೆಲ್ ಪ್ರೈಸ್ ಕೊಟ್ಟರು, ನೊಬೆಲ್ ಪ್ರೈಸ್ ಕೊಟ್ಟರು. ಆದ್ರೆ ಇವಾಗ ಹೇಳ್ತಾರೆ, ಪೆನ್ಸಿಲಿನ್ ಇಂಜೆಕ್ಷನ್ is not ರಾಮಬಾಣ, it is ಯಮಬಾಣ. ಅದು ಎಲ್ಲದಕ್ಕೂ ರಾಮಬಾಣ ಆಗಿತ್ತು, ಇವಾಗ ಯಮಬಾಣ ಆಯ್ತು. ಆವತ್ತು ರಾಮಬಾಣ, ಇವತ್ತು ಯಾಕೆ ಯಮಬಾಣ? ಯಾಕೆ? ಆವತ್ತು ರಾಮಬಾಣ ಆಗಿದ್ರೆ, ಈಗ ಉಪವಾಸದ ಬಗ್ಗೆ ಹೇಳ್ತೀನಿ ನಾನು. ಸಾವಿರ ವರ್ಷದ ಹಿಂದೆ, ಐದು ಸಾವಿರ ವರ್ಷದಿಂದ ಆಯುರ್ವೇದ ಡಾಕ್ಟರ್ ಮಾತಾಡಿದಾನೆ, ಲಂಘನಂ ಪರಮೌಷಧಂ, ಲಂಘನಂ ಪರಮೌಷಧಂ. ಇವತ್ತಿಗೂ ನಾನು ಹೇಳ್ತೀನಿ, ಅದೇ ಲಂಘನಂ ಪರಮೌಷಧಂ. ಯಾವುದಾದ್ರೂ ಲ್ಯಾಬೊರೇಟರಿಲಿ ಸಿದ್ಧಪಡಿಸ್ಬೇಕಾ ಉಪವಾಸದ ಬಗ್ಗೆ? ಆದರೂ ಸಿದ್ಧಪಡಿಸಿದ್ದಾರೆ. ಜಪಾನಿನ ಒಬ್ಬ ಡಾಕ್ಟರ್, ನೆನ್ನೆ ಹೇಳಿದ್ನಲ್ಲ, ಒಬ್ಬ ಡಾಕ್ಟರ್ ಇದ್ದಾರೆ, ಅವರು ಇಪ್ಪತ್ತು ವರ್ಷ ಉಪವಾಸದ ಮೇಲೆ ಸಂಶೋಧನೆ ಮಾಡಿ ಉಪವಾಸದಿಂದ ಏನೇನಾಗುತ್ತೆ ಅಂತ ಬರೆದಿದ್ದಾರೆ. ಅನೇಕ ಸೆಲ್ಗಳು ಸತ್ತು ಸತ್ತು ಹುಟ್ಟದೇ ಇರತಕ್ಕಂಥ ಸೆಲ್ಗಳೆಲ್ಲ ಹೊಸದಾಗಿ ಹುಟ್ಟುತ್ತವೆ, ಹೊಸ ಜೀವನ ಪಡಿತವೆ, ರೀಜನ್ರೇಟ್ ಆಗ್ತವೆ ಅನ್ನೋ ಮಾತನ್ನ, ಪುನರ್ ಸೃಷ್ಟಿ ಆಗ್ತವೆ ಉಪವಾಸದಲ್ಲಿ ಅನ್ನೋ ಮಾತನ್ನ ಅವರು ಆ ಏನು ವೈಜ್ಞಾನಿಕವಾಗಿ ಸಿದ್ಧಪಡಿಸಿ ತೋರಿಸಿದ್ದಾರೆ. ಬಂಧುಗಳೇ, ಕಾಯಿಲೆಗಳಂತಂದ್ರೆ ಆ ಕಾಯಿಲೆಗಳಿಗಿಂತಲೂ ಔಷಧಿಗಳ ಆರ್ಭಟ ಜಾಸ್ತಿ ಆಗಿದೆ. ಒಬ್ಬ ಡಾಕ್ಟರ್ ಹೇಳ್ತಾನೆ, ಕಾಯಿಲೆಯಿಂದ, ಯುದ್ಧದಿಂದ, ಬರಗಾಲದಿಂದ ಎಷ್ಟು ಜನ ಸಾಯ್ತಾರೋ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಔಷಧಿಯಿಂದ ಸಾಯ್ತಾರೆ ಅಂತ ಹೇಳ್ತಿದ್ದಾನೆ. ಯಾರು? ಆಲೋಪತಿಕ್ ಡಾಕ್ಟರ್ ಹೇಳ್ತಾನೆ. ಹರ್ಡೇಕರ್ ಮಂಜಪ್ಪನವರು ತೊಂಬತ್ತು ವರ್ಷದ ಹಿಂದೆನೆ ಆರೋಗ್ಯ ಜೀವನ ಅನ್ನುವ ಪುಸ್ತಕದಲ್ಲಿ ಅದನ್ನೆಲ್ಲ ಅವರು ದಾಖಲಿಸಿದ್ದಾರೆ, ಇದನ್ನೆಲ್ಲ ದಾಖಲಿಸಿದ್ದಾರೆ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಔಷಧಿಗಳ ವಿಷಯದಲ್ಲಿ ನಾವು ಎಚ್ಚರವಾಗಿರ್ಬೇಕು. ಜೊತೆಗೆ ಮಕ್ಕಳಿಗೆ, ನೀವು ದೊಡ್ಡವರು ಔಷಧಿ ತಗೊಂಡ್ರೆ ಅದೇನು ಅಂತಹ ಸಮಸ್ಯೆ ಅಲ್ಲ. ಯಾಕೆಂದ್ರೆ ನಿಮ್ಮ ಶರೀರ ಔಷಧಿಗೆ ಹೊಂದ್ಕೊಂಡ್ಬಿಟ್ಟಿರ್ತದೆ.
ವಯಸ್ಸಾದವರ ಶರೀರ ಔಷಧಿಗಳಿಗೆ ಹೊಂದ್ಕೊಂಡ್ಬಿಟ್ಟಿರ್ತದೆ. ಆದ್ರೆ ಸಣ್ಣ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ, ಮಗು ಶಿಶು ಇದ್ದಾಗಿನಿಂದನೇ ಅವಕ್ಕೆ ನೆಗಡಿ ಬಂದರೆ, ಕೆಮ್ಮು ಬಂದರೆ, ಜ್ವರ ಬಂದರೆ, ಅಥವಾ ಒಂಚೂರು ಬಿದ್ದರೆ ಎಲ್ಲದಕ್ಕೂ ಟಿ ಟಿ ಇಂಜೆಕ್ಷನ್ ಮಾಡಿಸಿ ಮತ್ತೊಂದು ಮಾತ್ರೆ ನುಂಗಿಸಿ ಅವನ ಸೂಕ್ಷ್ಮ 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 ಮಾಡಬೇಡಿ. ಅವಕ್ಕೆ ನಿಜವಾಗ್ಲೂ ನೀವು ಉಪಕಾರ ಮಾಡೋದಿಲ್ಲ, ಅಪಕಾರ ಮಾಡ್ತೀರಿ. ಒಂದು ಉದಾಹರಣೆ ತಗೊಳ್ಳಿ ನೀವು ಸುಮ್ಮನೆ. ಶ್ರೀಮಂತರ ಮಕ್ಕಳು ಎಷ್ಟೋ ಜನ ಅಪೌಷ್ಟಿಕತೆಯಿಂದ ಒದ್ದಾಡ್ತಾರೆ. ತಿನ್ಲಿಕ್ಕೆ ಕೊರತೆ ಇಲ್ಲ, ಉಣ್ಲಿಕ್ಕೆ ಕೊರತೆ ಇಲ್ಲ, ನಾಲ್ಕು ನಾಲ್ಕು ಸಾರಿ ಉಣ್ತಾರೆ. ಕೆಲವು ಹಾಸ್ಟೆಲ್ಗಳಲ್ಲಿ, ಶ್ರೀಮಂತರ ಹಾಸ್ಟೆಲ್ಗಳ ರೆಸಿಡೆನ್ಷಿಯಲ್ ಸ್ಕೂಲ್ಗಳಲ್ಲಿ ನಾಲ್ಕು ನಾಲ್ಕು ಸಾರಿ ಕೊಡ್ತಾರೆ, ಐದೈದು ಸಾರಿ ಕೊಡ್ತಾರೆ. ಆದರೂ ಆ ಮಕ್ಕಳು ಅಪೌಷ್ಟಿಕತೆಯಿಂದ ಒದ್ದಾಡ್ತಿರ್ತಾವೆ. ಅದೇ ಅಲೆಮಾರಿಗಳ ಮಕ್ಳು ನೋಡ್ರಿ, ರೈತರ ಮಕ್ಳು ನೋಡ್ರಿ, ಬಿಸಿಲಲ್ಲಿ ಆಡ್ತವೆ, ಓಡಾಡ್ತವೆ, ಬೀಳ್ತವೆ, ಹೇಳ್ತವೆ. ಅವಕ್ಕೆ ಯಾವಕ್ಕೂ ಟಿ ಟಿ ಇಂಜೆಕ್ಷನ್ ಇಲ್ಲ, ಅವಕ್ಕೆ ಯಾವಕ್ಕೂ ಅಪೌಷ್ಟಿಕತೆ ಹೆಚ್ಚಾಗಿಲ್ಲ. ಎಲ್ಲೋ ಕೆಲವು ಮಕ್ಕಳು ಅಪೌಷ್ಟಿಕತೆ ಇರ್ತಾರೆ, ಆದರೆ ಭಾಳಷ್ಟು ಜನ ಅಪೌಷ್ಟಿಕ ಇರೋದಿಲ್ಲ. ಯಾಕೆಂದ್ರೆ ಗಾಳಿ, ಬಿಸಿಲು, ಗಾಳಿ ಗಾಳಿನಲ್ಲಿ ಓಡಾಡ್ತವೆ, ಬಿಸಿಲು ತಿಂತವೆ, ಮಣ್ಣಲ್ಲಿ ಓಡಾಡ್ತವೆ. ಇವೆಲ್ಲ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವೆ ಹೊರತು ಕಡಿಮೆ ಮಾಡುವಂಥವಲ್ಲ. ನಿಮ್ಮ ಮಕ್ಕಳನ್ನ ಬಹಳ ಸೂಕ್ಷ್ಮ ಸೂಕ್ಷ್ಮ ಅದೇ ಹೇಳ್ತಿರ್ತಾರೆ. ಎಷ್ಟು ಸೂಕ್ಷ್ಮ ಬೆಳೆಸ್ತಾ ಇದ್ದೀರಿ ಅಂದ್ರೆ, ಆರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಶೀತ. ಆರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಶೀತ ಅನ್ನುವಷ್ಟರ ಮಟ್ಟಿಗೆ ಸೂಕ್ಷ್ಮವಾಗಿ ಬೆಳೆಸ್ತಾ ಇದ್ದೀರಿ. ಹೀಗೆ ಬೆಳೆಸಬಾರ್ದು, ಮಕ್ಕಳನ್ನ ಗಟ್ಟಿಗೊಳಿಸ್ಬೇಕು, ಮಕ್ಕಳು ಗಟ್ಟಿಮುಟ್ಟಾಗಿ ಬೆಳಿಬೇಕು. ಹಾಗೆ ನೀವೆಲ್ಲ ನೋಡ್ಕೋಬೇಕು. ರೋಗಗಳಿಗೆ ಹೆದರಬೇಡಿ, ಔಷಧಿಗಳನ್ನು ಆಶ್ರಯಿಸಬೇಡಿ. ಅದರಲ್ಲೂ ರಾಸಾಯನಿಕ ಔಷಧಿಗಳೇನಿದಾವಲ್ಲ ಅವನ್ನ ಆಶ್ರಯಿಸಬೇಡಿ. ಈ ಮಾತನ್ನ ನಾನು ಹೇಳ್ತಾ ಇಲ್ಲ. ನಾನು ಔಷಧಿ ತಗೋಬೇಡಿ ಅಂತಂದ್ರೆ ನಿಮ್ಮ ಡಾಕ್ಟರ್ಗಳೆಲ್ಲ ಬೇಜಾರು ಮಾಡ್ಕೋಬೇಕು. ಈ ಮಾತನ್ನ ನಾನು ಹೇಳ್ತಾ ಇಲ್ಲ, ಒಂಬೈನೂರು ವರ್ಷದ ಹಿಂದೆನೆ BASAVANNA ವರು ಹೇಳಿದ್ದಾರೆ. ಆವಾಗ ಈ ಯಾವ ಔಷಧಿಗಳು ಇರಲಿಲ್ಲ.